ಏನ್ರಮ್ಮ, ಅಲ್ಲೇ ನೀವಿಬ್ರು ಬಂದ್ಬಿಟ್ಟಿದ್ದೀರ ನೀರು ಹಿಡಿಯಕ್ಕೆ?
ಓನಕ್ಕ, ನಾನು ಆಗ್ಲೇ ಬಂದೆ. ಮನೆಗೆ ನೀರೇ ಇದ್ದಿಲ್ಲ ಮುಸ್ರೆ ತುಳಿಯೋಕೆ, ಅದಕ್ಕೆ ಈಗ ಯಶೋದಕ್ಕ ಬಂದ್ಲು. ಅಕ್ಕ, ಒಂದು ಕೊಡ ನೀರು ಹಿಡ್ಕೊಂಡು ಹೋಗೋಣ ಅಂತ ಬಂದರೆ ಅಬ್ಬಾ ಅಬ್ಬಾ, ಇಲ್ಲೋಡಕ್ಕ ಎಷ್ಟು ಜನ ನಿಂತ್ಕೊಂಡಿದ್ದಾರೆ ಬೆಳಕರತ್ತಿಗೆ.
ಹೌದು ಕಣೆ ಯಶೋದಕ್ಕ, ಏನು ಬರ ಬಂದತ್ತೇನೋ ನೀರಿಗೆ ನಮ್ಮ ಓಣ್ಯಾಗೆ. ಯಾವ ನೋಡಿದ್ರೆ ಇಲ್ಲಿ ನಲ್ಲಿ ಮುಂದೆ ಬಾಯಿಗೆ ಕೊಡ ಇರ್ತಾವ ನೋಡಕ್ಕ.
ಆ ಗ್ರಾಮ ಪಂಚಾಯತಿಯವ್ರು ಏನು ಮಾಡ್ತಾರೋ ಏನೋ, ಕಂದಾಯ ಕಟ್ಸ್ಕೊಳಕ್ ಮಾತ್ರ ಬೇಗ ಬಂದ್ಬಿಡ್ತಾರೆ ಕಣಕ್ಕ. ಏನಾನ ನೀರು ಹಿಂಗೆ ಇಷ್ಟು ಅಭಾವ ಐತೆ ಬಂದು ನೋಡ್ರಿ ಅಂದ್ರೆ ಯಾರಾದರೂ ಒಬ್ರನ ಬರ್ತಾರೆ ನೋಡಕ್ಕ.
ನಾವೆಲ್ಲ ಸೇರಿ ಒಂದು ಅರ್ಜಿ ಬರ್ದಾಕ್ಬೇಕು ಕಣಮ್ಮ ಗ್ರಾಮ ಪಂಚಾಯತಿಗೆ.
ಏನು ಬರೆಯೋದ ಏನು ಬಿಡಕ್ಕ, ಯಾರು ಬರಲ್ಲ ನೋಡಲ್ಲ ಈ ಓಣಿ ಕಡೆ. ಯಾರೋ ಒಬ್ರು ಪುಣ್ಯಾತ್ಮರು ಇರ್ತಾರ ಅಲ್ಲಿ ಬಿಡ್ರಕ್ಕ, ಬಂದು ನೋಡ್ತಾರೆ ನೀರು ಏನು ಕತೆ ಅಂತ.
ಮತ್ತೇನು ಯಶೋದಕ್ಕ, ಅಡಿಗೆ ಆತಲ್ಲ ನಿಂದು?
ಅಯ್ಯೋ, ಎಲ್ಲಾಗ್ತದಕ್ಕ, ಇನ್ನು ಒಲೆ ಮೇಲೆ ಹೆಸ್ರಿಟ್ಟು ಬಂದೆ ಮುದ್ದೆ ಮಾಡೋಣ ಅಂತ. ಈ ನೀರು ನೋಡಿದೆ ಇಲ್ಲ ಅಂತೇಳಿ ಕೊಡ ಎತ್ಕೊಂಡು ಓಡಿ ಬಂದೆ ಕಣಕ್ಕ. ಇಲ್ಲಿ ನೋಡಿದ್ರೆ ಜನ ಇಷ್ಟೊಂದು ಇದ್ದಾರೆ, ಮುದ್ದೆ ಆದಂಗೆ ಇವತ್ತು ನಂದು. ಅಯ್ಯೋ, ಅಡುಗೆ ಮಾಡಿ ಆರಾಮಾಗ ಬರಬೇಕಿಲ್ಲ ಯಶೋದಕ್ಕ ನೀರಿಗೆ. ಪಾಪ ಹುಡುಗ, ನಿಮ್ಮ ಹುಡುಗ ಸ್ಕೂಲಿಗೆ ಹೋಗ್ತಿದ್ನೇನ. ಏನು ಮಾಡೋದಕ್ಕ, ಗಾಡ ಹುಡ್ಕೊಂಡು ಹೋಗೋಣ ಅಂತ ಬಂದೆ, ಖಾಲಿ ಐತನಂತ. ಇಲ್ಲಿ ನೋಡಿದ್ರೆ ಹಿಂಗಲ್ಲಕ್ಕ, ಏನು ಮಾಡೋಣ? ಎಲ್ಲರೂ ಲೈನಿಗೆ ನಿಂತ್ಬಿಟ್ಟಿದಾರೆ ನೋಡಕ್ಕ ಬೆಳಕರತಿಗೆ. ಅಲ್ಲಿ ಮುಂದ್ಲು ಒಣಗೆ ಖಾಲಿ ಇರ್ಬೇಕಣಮ್ಮ, ಅಲ್ಲಿ ಯಾರು ಇರಲ್ಲ, ಹೋಗಿ ಹಿಡ್ಕೊಂಬರನ್ರೆ.
ಎಲ್ಲಿ ಗಿರ್ಜಕ್ಕ?
ಅಯ್ಯೋ, ಮ್ಯಾಗ್ಲು ಒಣಕ ನಮ್ಮ ಓಣಿಯಿಂದ ಆ ಕಡೆಗೆ ಅಲ್ಲಿ ಖಾಲಿ ಇರ್ತದ ಕಣಕ್ಕ, ಅಲ್ಲಿ ಯಾರು ಹಿಡ್ಕನಲ್ಲ, ಅಲ್ಲಿಗೆ ಹೋಗನ್ರೆ ಹಿಡ್ಕೊಂಬರನ್ರಿ.
ನಡೀರಕ್ಕ, ಎಲ್ಲಾದ್ರೇನು ನೀರು ಸಿಕ್ರ ಆತಲ್ಲ, ನಡೀರಿ ಹೋಗೋಣ.
ಹ್ಞೂ ಬರ್ರಕ್ಕ, ನನ್ನ ಮುದ್ದೆ ಇಟ್ಟು ಬಂದಿದ್ದೀನಿ, ಹೆಸರು ಒಲೆ ಮೇಲೆ ಐತೆ, ಗಾಡ ಹಿಡ್ಕೊಂಡು ಹೋದ್ರೆ ಸಾಕು.
ನಡೀರಿ ಮತ್ತೆ ಹೋಗೋಣ. ಅಲ್ಲ ನೋಡ ಗಿರ್ಜಕ್ಕ, ಅಲ್ಲಿ ಫುಲ್ ಜನ ಇದಾರೆ ಅಂತೇಳಿ ಅಲ್ಲಿ ಹಿಡ್ಕೊಳಕ್ ಆಗಲ್ಲ ಅಂತೇಳಿ ಇಲ್ಲಿಗೆ ಬಂದೀವಿ. ಇಲ್ಲಿ ಎಷ್ಟಕ್ಕೊಂದು ಇಟ್ಟೋಗಿದ್ದಾರೆ, ಯಾರು ಇಲ್ಲ, ಎಲ್ಲ ಮನೆ ಕಡೆಗೆ ಹೋಗಿದ್ದಾರೆ ಇಟ್ಟು. ನಾವು ಹಿಡ್ಕೊಂಡು ಹೋಗ್ಬೇಕು ಅಷ್ಟೇ ನೋಡಕ್ಕೀಗ. ಏನು ಮಾಡೋದು ಯಶೋದಕ್ಕ, ಊರ್ನಾಗ ನೀರಿನ ಬರ ಬಂದ್ಬಿಟ್ಟತೆ. ಹ್ಞೂ ಕಣ್ರಮ್ಮ, ಮನೆ ಮನೆ ಒಂದೊಂದು ನಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ ಸರ್ಕಾರದವರು. ಇನ್ನ ಯಾವಾಗ ಬರ್ತದೋ ಏನ್ ಕತೆಯೋ ಅದು. ಹ್ಞೂನಕ್ಕ, ಮನ್ ಮನೆ ಒಂದೊಂದು ನಲ್ಲಿ ಹಾಕ್ತಾರಂತೆ. ನಾವು ಅದಕ್ಕೆ ತಿಂಗಳ ಈಗ ಹೆಂಗೆ ಕರೆಂಟ್ ಬಿಲ್ ಕಟ್ತೀವೋ ಹಂಗೆ ನೀರಿನ ಬಿಲ್ ಕಟ್ಬೇಕಂತ ಕಣಕ್ಕ. ಈಗಲೇ ಚೆನ್ನಾಗೈತಕ್ಕ, ಯಾವ ದುಡ್ಡು ಕಟ್ಟಂಗಿಲ್ಲ ಏನಿಲ್ಲ, ಬಂದು ಇನ್ನು ಬೀದಿಯಾಗ ಹಿಡ್ಕೊಂಡು ಹೋಗೋದು. ಅವಾಗ ಇನ್ನ ಏನೇನು ಕತೆ ಐತೋ.
ಎಲ್ಲರಿಗಾಗಿದ್ದು ನಮಗೆ ಹಾಕತ್ ಬಿಡಮ್ಮ, ನಾವ್ಯಾಕೆ ಹೋಗಿ ತಲೆ ಕೆಡ್ಸ್ಕೊಳೋದು? ಹ್ಞೂ, ಹೌದು ಬಿಡ ಗಿರ್ಜಕ್ಕ, ನಿನ್ನ ಮಾತೆ ನಿಜ. ಈಗ ಏನು ಮಾಡೋದಕ್ಕ, ನೀರು ಬೇರೆ ಸಣ್ಣಗೆ ಬರ್ತತೆ. ಇಷ್ಟು ಜನ ಇಟ್ಟೋಗಿದ್ದಾರೆ, ಕೊಡೋಣ ತೆಗೆದು ಹಿಡ್ಕೊಂಡು ಹೋಗೋಣ. ಹಂಗೆಲ್ಲ ಮಾಡಬಾರ್ದು ಯಶೋದಕ್ಕ. ಈಗ ಮತ್ತೆ ಸುಮ್ಮನೆ ಜಗಳ ಬರ್ತಾರೆ ಅವರು. ಅವರು ನಮ್ಮಂಗೆ ಬಂದಿರ್ತಾರೆ ನೀರು ಹಿಡ್ಕೊಂಡು ಹೋಗೋಕೆ, ಅವ್ರು ಸುಮ್ಮನೆ ಇರ್ತಾರೆ ಏನು ಹೇಳಕ್ಕ. ಹ್ಞೂ ಕಣ್ ಗಿರ್ಜಕ್ಕ, ಇವ್ರು ಇದಾರಲ್ಲ ಹೆಂಗಸ್ರು, ಸಾಮಾನ್ಯ ಹೆಂಗಸ್ರಲ್ಲ ಈ ಓಣ್ಯರು. ನಮ್ಮ ಪಡೆ ನಾವಿರೋದೇ ವಾಸಿ ಕಣಕ್ಕ. ಸುಮ್ಮನೆ ನಾವೇ ತಡ್ಕೊಂಡಂಗೆ ಆಕತ್ತ ಅವ್ರನ್ನ. ಹೌದು ಕಣಕ್ಕ, ನೀನು ಹೇಳೋದೇ ನಿಜ. ಯಾರ ತಂಟಕ್ಕೂ ಹೋಗೋದು ಬೇಡ, ನಮ್ಮ ಪಡೆ ನಾವಿದ್ರೆ ಸಾಕು ನೋಡು. ಬರೀ ಅದು ಏಟೊತ್ತಾಕತ್ತೆ, ಬರೋದು ಬಂದ್ಬಿಟ್ಟಿದ್ವಿ. ಈಗ ಕುತ್ಕೊಂಡಿದ್ದು ಕಾದು ಹಿಡ್ಕೊಂಡು ಹೋಗೋಣ್ರಿ. ಮತ್ತೆ ಏನು ಮಾಡೋದು? ಅಲ್ಲಿ ನೋಡಿದ್ರೆ ಕಿತ್ಲಾಡಕ್ ಬಿದ್ದುಬಿಟ್ಟಿದ್ದಾರೆ ಹೆಣ್ಮಕ್ಳೆಲ್ಲ, ನನಗೆ ನನಗೆ ಅಂತ. ಅಂಥದ್ರಾಗೆ ನಾವೆಲ್ಲಿ ಹೋಗಿ ತರಕ್ಕಾಗತ್ತೆ ಅಂತೇಳಿ ಇಲ್ಲಿಗೆ ಬಂದರೆ ಇಲ್ಲಿನೂ ಸಾಲಾಗಿ ಇಟ್ಬಿಟ್ಟಿದ್ದಾರೆ. ಆಗ ನೋಡ್ರಕ್ಕ, ಪ್ಯಾಟೆ ಹೆಣ್ಣು ಬಂದ್ಲು ಈ ಕಡೆ ನೀರಿಗೆ ಇವತ್ತು. ಯಾರು ಲೀಲಕ್ಕ ಏನೇ? ಅವಳು ಬಿಡಕ್ಕ ಬಾರಿ ಬಿಲ್ಲ ಅನ್ಗಿತ್ತಿ, ಅವಳ್ದೇ ನಡಿಬೇಕು ಮನೆ ಸುತ್ತ. ಬಾರಿ ಏನು ಕುತ್ಕೊಂಬಂದ್ಬಿಡ್ದಾಳೆ ಅಪ್ಪನ ಮನೆಯಿಂದ ಈ ಹಳ್ಳಿಗನ್ನಂಗೆ ಮಾಡ್ತಾಳೆ. ಪ್ಯಾಟೆಯಿಂದ ಬಂದಿದ್ದೀನಿ ಅನ್ನೋ ಕೊಬ್ಬು. ಇನ್ನೊಂದು 2 ದಿನ ಹೋಲ್ತಡಿ, ಎಲ್ಲ ಕೊಬ್ಬು ಬೀಳಿಸ್ತಾರೆ ನಮ್ಮ ಓಣಿ ಹೆಣ್ಮಕ್ಳು ಸೇರ್ಕೊಂಡು. ಬಿಡು ಯಶೋದಕ್ಕ, ನಾವ್ಯಾಕೆ ಮಾತಾಡೋದು? ಮಾಡಿದವ್ರ ಪಾಪ ಆಡಿದವ್ರ ಬಾಯಿಗೆ ಅನ್ನಂಗೆ. ಯಾಕೆ ಸುಮ್ಮನೆ ನಮಗೆ ನಮ್ಮ ಕೆಲಸ ನಾನು ನೋಡ್ಕೊಂಡು ಹೋಗೋಣ. ಹೌದು ಬಿಡು ಗಿರ್ಜಕ್ಕ, ನಿನ್ನ ಮಾತೆ ಸರಿ.
ಏನ್ರಕ್ಕ ಎಲ್ಲ ಮಾತಾಡ್ಕೊಂತ ನಿಂತ್ಬಿಟ್ಟಿದ್ದೀರಾ?
ಹ್ಞೂನಮ್ಮ, ಮನೆಗೆ ಕೆಲಸ ಇಲ್ಲ ನೋಡು, ಅದಕ್ಕೆ ಇಲ್ಲಿ ಬೀದಿಯಾಗ ಬಂದು ನಿಂತ್ಕೊಂಡು ಮಾತಾಡ್ತಿದ್ದೀವಿ.
ಹಂಗಲ್ಲ ಯಶೋದಕ್ಕ, ಸುಮ್ಮನೆ ನಿಂತ್ಕೊಂಡು ಮಾತಾಡ್ತಿದ್ರಲ್ಲ, ಅದಕ್ಕೆ ಕೇಳ್ದೆ ಕಣಕ್ಕ ನಾನು.
ಏ ಏನಿಲ್ಲ ಲೀಲಕ್ಕ, ನೀರು ಹಿಡಿಯಕ್ಕೆ ಬಂದ್ವಿ. ಭಾಳ ಜನ ಇದ್ರಲ್ಲ, ಕೊಡ ಇಟ್ಟೋಗಿದ್ರಲ್ಲ, ಅದಕ್ಕೆ ಸುಮ್ಮನೆ ಹಂಗೆ ಮಾತಾಡ್ಕೊಂತ ನಿಂತ್ಕೊಂಡಿವಿ ಕಣಕ್ಕ. ನೀನು ಯಾಕೆ ಕಿತ್ಲ ಬಂದಿದ್ದು?
ಏನಿಲ್ಲಕ್ಕ, ನಾನು ನೀರಿಗೆ ಬಂದೆ ಒಂದು ಕೊಡ ಹಿಡ್ಕೊಂಡು ಹೋಗೋಣ ಅಂತ. ಇಲ್ಲಿ ನೋಡಿದ್ರೆ ಇನ್ನು ಎಷ್ಟೊಂದು ಕೊಡ ಖಾಲಿ ಇದಾವೆ.
ಹ್ಞೂ ಬಾರಕ್ಕ, ನೀನು ಬಂದಿದೀಯಲ್ಲ, ಎಲ್ಲ ತುಂಬಿಸು.
ನಾನು ಮನೆಗೆ ಸ್ವಲ್ಪ ಕೆಲಸ ಬಿಟ್ಟು ಬಂದಿದ್ದೀನಿ ಯಶೋದಕ್ಕ. ಚಪಾತಿ ಮಾಡ್ತಿದ್ನಾ, ಹಂಗೆ ಹಿಟ್ಟು ಕಲಸಿ ಹಂಗೆ ಬಂದಿದ್ದೀನಿ ನೋಡು, ನೀರು ಹಿಡ್ಕೊಂಡು ಹೋಗೋಣ ಅಂತ.
ಓ ಹೌದು ಬಿಡಕ್ಕ, ನೀನೇ ಭಾರಿ ಕಾಪ್ರುವಂತಿ, ನಾವೆಲ್ಲ ಸುಮ್ಮನೆ.
ಹಂಗೆಲ್ಲ ಹೇಳಕ್ಕಾಗಲ್ಲ ಯಶೋದಕ್ಕ, ಅವ್ರವ್ರ ಮನೇಲಿ ಕೆಲಸ ಇರುತ್ತೆ ಅಲ್ವಾ?
ಹ್ಞೂ ಹೌದು ಬಿಡಕ್ಕ, ಹಿಡ್ಕೊಂಡು ಹೋಗ್ ಬಾ ನೀರನ್ನ.
ಇಷ್ಟೊಂದು ಕೊಡ ಇದಾವಲ್ಲ, ನಾನು ಅವನ್ನೆಲ್ಲ ತೆಗೆದು ಇಟ್ಕೊಂಡು ಹೋಗ್ಬೋದಾ?
ಹ್ಞೂ ಹಿಡ್ಕೊಂಡು ಹೋಗಕ್ಕ, ಅದಕ್ಕೇನಂತೆ.
ಮತ್ತೆ ಇವರು ಇಟ್ಟೋಗಿದಾರಲ್ಲ ಕೊಡ, ಅವ್ರೇನು ಅನ್ನಲ್ವಾ ಈ ಊರಲ್ಲಿ?
ಅವ್ರು ಏನಂತಾರಕ್ಕ, ಮನೆ ಮುಂದೆ ಬರ್ತಾರೆ, ಯಾವಳು ನನ್ನ ಕೊಡ ಮುಟ್ಟಿದ್ದು ಬಾರೆ ಹೊರಕ್ಕೆ ಅಂತ ಅಷ್ಟೇ ಕಣಕ್ಕೆ, ಇನ್ನೇನಿಲ್ಲ ನೋಡು.
ಓ ಹೌದಾ, ಹಾಗೆಲ್ಲ ಮಾಡ್ತಾರಾ? ಬೇಡ ಬಿಡಕ್ಕ.
ಮತ್ತೆ ಏನ್ ಮಾಡ್ತೀಯಮ್ಮ, ಹಂಗೆ ಹೋಗ್ತೀಯಾ?
ಹೂನಕ್ಕ, ಮತ್ತೆ ಇನ್ನೇನ್ ಮಾಡೋದು? ನಮ್ಮ ಯಜಮಾನ್ರನ್ನ ಕಳಿಸ್ತೀನಿ, ಒಂದ್ ಕೊಡ ನೀರ್ ಹಿಡ್ಕೊಂಡ್ ಬನ್ನಿ ಅಂತ. ಮನೇಲಿ ಮೊಬೈಲ್ ನೋಡ್ಕೊಂತ ಕುತ್ಕೊಂಡಿರ್ತಾರೆ ಬರೀ.
ಓ, ನಿನ್ ಗಂಡನ್ ಕಳಿಸ್ತೀಯನಕ್ಕ ನೀನ್ ನೀರ್ ಹಿಡಿಯಕ್ಕೆ?
ಅದ್ರಲ್ಲಿ ಏನಿದೆಯಕ್ಕ, ಮಾಡ್ಬೇಕಲ್ವಾ ಕೆಲಸ ಎಲ್ಲರೂ. ಮನೇಲಿ ಇಬ್ರು ಇದೀವಿ ಅಂದ್ರೆ ಇಬ್ರು ಮಾಡ್ಬೇಕಲ್ವಾ?
ಓ ಹೌದ್ ಬಿಡಕ್ಕ, ನಿಜ ನಿನ್ ಮಾತೆ.
ಸರಿ ಕಣ್ರಕ್ಕ, ನಾನು ಇನ್ ಬರ್ತೀನಿ.
ಸರಿ, ಹೋಗ್ ಬರಕ್ಕ. ಅಲ್ಲ ನೋಡಕ್ಕ, ನನ್ನ ಗಂಡಗೆ ಏನಾದ ಬರೀ ಅಲ್ಲಿ ಒಂದ್ ಚಮ್ ನೀರ್ ಕೊಡು ಉಣ್ಣ ಕುಂತ್ಕೊಂಡಾಗ ಅಂತ ಕೇಳಿದಾಗ ಎದ್ ಬಾರೇ ನೀ ಮೌನು ಅಂತ ಬೈತಾನೆ. ಇವಳು ಗಂಡನ್ನೇ ಒಂದ್ ಕೊಡ ನೀರ್ ತಂಬ ಅಂತ ಕಳಿಸ್ತಾಳಂತೆ. ಏನ್ ಕಾಲ ಬಂತಕ್ಕ ಈ ಪ್ಯಾಟೆ ಹೆಂಗ್ಸ್ರು, ಅಯ್ಯಯ್ಯೋ. ಏನ್ ಮಾಡಕ್ಕಾಗುತ್ತೆ ಯಶೋದಕ್ಕ, ಎಲ್ಲ ಅವ್ರವ್ರು ಬೆಳವಣಿಗೆ ಹಂಗಿರುತ್ತೆ ಆ ಸುತ್ತಮುತ್ತಲ್ದು. ಅವ್ರ ಮನೆ ಆ ಥರ ಬೆಳೆಸಿದಾರೆ, ನಮ್ಮನ್ನ ಆ ಥರ ಬೆಳೆಸಿಲ್ಲ. ಏನ್ ಮಾಡಕ್ಕಾಗುತ್ತಕ್ಕ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಓಣೆಗೆ. ಗಂಡ ಪುಣ್ಯ ಮಾಡಿದನ್ ಕಣಕ್ಕ ಪಾಪ, ಅವಣ್ಣ ತುಂಬಾ ಒಳ್ಳೇನು. ಹೌದ್ ಬಿಡಮ್ಮ, ಏನ್ ಮಾತಾಡಕ್ಕಾಗುತ್ತೆ, ನಾವೆಲ್ಲ ಸುಮ್ಮನೆ ನೋಡ್ಬೇಕಷ್ಟೆ. ಹ್ಞೂ ಕಣಕ್ಕ, ಇವತ್ತಿನ 10 ಗಂಟೆ ಆಕತೇನೋ ಅನ್ಸುತ್ತೆ ನೀರು ಹಿಡಿಯೋದು. ನಡೀರಿ, ಹೋಗಿ ಉಂಡ್ ಗಿಂಡ್ ಬರನ್ರಿ, ಮತ್ತೆ ಹೊಟ್ಟೆ ಹಸ್ತೈತೆ ಅಲ್ಲೇ. ಹ್ಞೂ ಗಿರ್ಜಕ್ಕ, ಹಂಗೆ ಮಾಡಮ್ ಬರ್ರಿ. ಉಂಡು ಇನ್ನೊಂದೆರಡು ಕೊಡ ತಗೊಂಬರ್ರಿ ಅನ್ರಿ, ಒಟ್ಟಿಗೆ ಹಿಡ್ಕೊಂಡು ಹೋದ್ರತ ಎಲ್ಲದ್ನು. ಹ್ಞೂ, ಹಂಗೆ ಮಾಡೋಣ ನಡ್ರಕ್ಕ. ಉಂಡು ನನ್ನ ಒಂದೆರಡು ತಗೊಂಬರ್ತೀನಿ ಕೊಡೋಣ. ಈ ಒಂದು ಗಂಟೆ ಅಲ್ಲ 2 ಗಂಟೆ ಆಗಲಿ, ಇಲ್ಲೇ ಕುತ್ಕೊಂಡು ಎಲ್ಲ ಒಂದೇಟಿ ತುಂಬಿಸಿ ತಕ್ಕೊಂಡು ಹೋಗನ್ರಂತೆ. ಹ್ಞೂ, ಬರ್ರಕ್ಕ, ಹೋಗನ್ರಿ.